ಹೆಂಗೆ ಅದು ಹೇಗದು? ನಾನು ಲೈವ್ ನೋಡ್ತಾ ಇದ್ದೀನಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅಲ್ಲ ಸರ್, ಅಂದರೆ like I believe that dance ಅಂದರೆ ಒಂದು, ಅಂದರೆ the most ಏನೋ ಪೋರ್ಷನ್ ಏನಿದೆ ಅಲ್ವಾ ಡಾನ್ಸಿಂಗಲ್ಲಿ, we can achieve the one beautiful dance number ಅಂದರೆ ಅದು ಇಲ್ಲೇ ಇರುತ್ತೆ.
ಹಾಂ, okay, ಹಾಂ,
Mainly this is very important thing.
okay, ಹಾಂ, ಹ್ಞೂ
ಇಲ್ಲಿ ನೀವು ಏನು ಎಕ್ಸ್ಪ್ರೆಸ್ ಮಾಡ್ತೀರಿ, ಈಗ ನಾನು ಎಂಥ ಸೂಪರಾಗಿರೋ ಹುಕ್ ಮೂಮೆಂಟ್ ಹಾಕಿ ಎಲ್ಲ ಫ್ಲೋರಲ್ಲಿ ಎದ್ದು ಬಿದ್ದು ಒದ್ದಾಡೋದು ಏನೇ ಮಾಡಿದ್ರು, if you are not performing here, it won't look good.
ಹ್ಞೂ
ಅದು ಅಚೀವೇ ಆಗೋದಿಲ್ಲ. ಅಂದರೆ ಆಡಿಯನ್ಸ್ನ ಹೆಂಗೆ ಗ್ರ್ಯಾಬ್ ಮಾಡಬೇಕು ಅಂತಂದರೆ ಇಯರ್. ನೀವು ಏನು ಮಾಡ್ದಲ್ಲ ಸುಮ್ಮನೆ ನಿಂತ್ಕೊಂಡು you can attract people with your expression, with your eyes. Acting ಆಗಿರ್ಬೋದು, dancing, there is no any difference. ಎರಡು ನಾನು what I believe, whether you are acting or you are dancing, if ನಿಮಗೆ ಡೈಲಾಗ್ ಡೆಲಿವರಿ ಇಲ್ಲ ಅಂತಂದ್ರೂ you can ಸ್ಕ್ರೀನಲ್ಲಿ ನೀವು ಆಡಿಯನ್ಸ್ನ ಹೋಲ್ಡ್ ಮಾಡೋಕ್ಕಿರೋ ಕೆಪಾಸಿಟಿ ಕಣ್ಣು.
ಅಭಿನಯದ ಮೂಲಕ.
ಎಸ್, ಸೊ ಎಲ್ಲ ಇಲ್ಲೇ ಇದೆ.
ಹಾಂ,
You can dance whatever number you give. ನೀವು ನನಗೊಂದು ಪಾಪ್ ಸಾಂಗ್ ಹಾಕಿದ್ರು I can sit and dance. ನೀವು ಒಂದು ಕ್ಲಾಸಿಕಲ್ ಹಾಕಿದ್ರು I can sit and dance, because the main major portion is ear.
ಸುಮ್ಮನೆ ಒಂದು ಝಲಕ್ ಕೊಡಿ ನಮಗೆ. ನಾವು ತುಂಬ ಕುತೂಹಲದಿಂದ ಕೇಳ್ತಾ ಇದ್ದೀನಿ ಈ ಪ್ರಶ್ನೆನ, ಯಾಕಂದ್ರೆ ನಾನು ಲೈವ್ ನೋಡ್ತಾ ಇದ್ದೀನಿ ನಿಮ್ಮನ್ನ. ಇದೇ ಫಸ್ಟ್ ಟೈಮ್ ನಾನು ಹಿಂಗೆ ಕೂತು ಅವ್ರ ಜೊತೆ ಲೈವಲ್ಲಿ ನೋಡ್ತಾ ಇರೋದು. ಹಾಗಾಗಿ ಒಂದು ಯಾವ್ದಾದ್ರು ಒಂದು ಕ್ಲಾಸಿಕಲ್ ಬಿಟ್ಟು ಸುಮ್ಮನೆ ಅಷ್ಟಕ್ಕೆ ತೋರಿಸಿ ಕೂತು
ಅಂದರೆ I need music ಇಲ್ಲಲೇ ಏನೋ.
ಜಸ್ಟ್ ಓಕೆ, ಸುಮ್ಮನೆ ಹಾಗೆ, ನೋ ಅಷ್ಟೊಂದು ದೊಡ್ಡದೇನು ಬೇಡ, ಬಟ್ ಸುಮ್ಮನೆ
ಅಲ್ಲ, ಇಂಟರ್ವ್ಯೂ ಮುಗಿದ್ಮೇಲೆ ಬೇಕಿದ್ರೆ I do one proper this thing.
ಇಲ್ಲ ಬೇಡ, ಇಷ್ಟು ಹಿಂಗೆ ಹಿಂಗೆ ಕ್ಯಾಶುಯಲ್ ಕೊಡಿ ಸುಮ್ಮನೆ ಎಕ್ಸ್ಟೆಂಪು ಒಂದು ಯಾವುದೋ ಯಾವುದು ಎನಿಥಿಂಗ್ ಅಂತ ಒಂದೊಂದು ಕ್ಲಾಸಿಕಲ್ ಬಿಟ್ಟಲ್ಲಿ ಯಾವ್ದಾದ್ರು ಒಂದು ಕೃಷ್ಣ ನೀ ಬೇಗನೆ ಬಾರೋ ಇರ್ಬೋದು ಅದು.
So what can ನಿಮ್ಗೆ ಯಾವ್ದು you tell me any song I. ಅಲ್ಲ, ಕ್ಲಾಸಿಕಲ್ ನಾನು ಮಾಡ್ಲಿಕ್ಕೆ ಹೋದರೆ ಫುಲ್ ಪ್ರಾಪರ್ ಕ್ಲಾಸಿಕಲ್ ಅಲ್ಲ, any numbers, any semi classical or anything if you.
ಓಕೆ, ಅಥವಾ ಇನ್ಯಾವ್ದಾದ್ರು
ಆದರೆ ಏನು ಗೊತ್ತಾ, ನನಗೆ ಮ್ಯೂಸಿಕ್ ಹಾಕಿದ್ರೆ I can do. ನಾನು ಹೇಳ್ಕೊಂಡು ನಾನೇ ಮಾಡೋಕೆ I am very bad singer, ಆಗಲ್ಲ.
ನಿಮ್ಮ ಕಣ್ಣು ಮಾತಾಡ್ತಿದೆ, ನಿಮ್ಮ ಪೋಸ್ಚರ್ ಜೆಸ್ಚರ್ ಮಾತಾಡ್ತಿದೆ.
ಎಸ್, ಈಗ ವಾಮ ಬಾಮ come and sing, come and sing ಅಂದ್ರೆ ಏನು ಮಾಡಿದೆ, ಇಲ್ಲಿ ಮೈಕ್ ಇದೆ, you can use this as a property and you can do something.
ಹಾಂ,
ಅಲ್ಲಿ ಪ್ರಾಪರ್ಟಿ ಯೂಸ್ ಮಾಡ್ತಿದ್ರೆ, but everything is here.
Correct.
ಮಾಮ ಬಾಮ ಕಮ್ ಅಂಡ್ ಸಿಂಗ್ ಹಂಗೆ, like you should hold the, ಅಂದರೆ ಎಂಗೇಜ್ the audience ಅಷ್ಟೇ. ನಾನು what I believe, ನಾನು ಏನು ಮಾಡ್ತೀನಿ ಅದನ್ನು ಗೊತ್ತಿಲ್ಲ ಇನ್ನು.
ಏನೋ ಆ ಚೂಮಂತರ್ ಕೂಡ ತುಂಬ ಜನ ರೀಲ್ಸ್ ಮಾಡಿದ್ರು, ಹುಕ್ ಸ್ಟೆಪ್ ಹಾಕಿದ್ರು, because ಅದು ಚೆನ್ನಾಗಿತ್ತದು.
ಹೌದು ಹೌದು. ಹ್ಞೂ,
ಇದೆಲ್ಲ ಹೇಗೆ ಉಳಿಯುತ್ತೆ ಹುಕ್ ಸ್ಟೆಪ್ಗಳೆಲ್ಲ ಯಾವಾಗಲೂ? ಇದು ಕುತೂಹಲ ಇದೆ ನನಗೆ.
ಕಷ್ಟ, ಅಯ್ಯೋ ತುಂಬ ಕಷ್ಟ. ಅಂದರೆ ಒಂದು ಹುಕ್ ಸ್ಟೆಪ್ನ ಕ್ರಿಯೇಟ್ ಮಾಡಬೇಕು ಅಂದರೆ ಈಗ ಏನಾಗುತ್ತೆ, ಡೈರೆಕ್ಟರ್ಸ್ಗೆ ಒಬ್ಬೊಬ್ರಿಗೆ ಒಂದೊಂದು ಥರ ರಿಕ್ವೈರ್ಮೆಂಟ್ಗಳಿರುತ್ತೆ.
ಹಾಂ ಹಾಂ ಹಾಂ
ಒಬ್ರು ಹೇಳ್ತಾರೆ, ದರ್ಶಿನಿ ತುಂಬ ಸಿಂಪಲಾಗಿರಬೇಕು, ಸಿಂಪಲಾಗಿ ಅಂದರೆ ಎಲ್ಲರೂ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲರೂ ಮಾಡೋ ಥರ ಇರಬೇಕು, ಹುಕ್ ಸ್ಟೆಪ್ಪು ಟ್ರೆಂಡ್ ಆಗಬೇಕು. ಇವಾಗ ಯೂಶ್ವಲಿ ಈಗ ಇನ್ಸ್ಟಾಗ್ರಾಮ್ ರೀಲ್ಸ್ ಇರೋದ್ರಿಂದ ಎಲ್ಲರಿಗೂ ಟ್ರೆಂಡ್ ಆಗಬೇಕು, ಟ್ರೋಲ್ ಆಗಬೇಕು, ಹಂಗಿರಬೇಕು ಅಂತ. ಓಕೆ ಸರ್, ಫೈನ್, ಡನ್ ಅಂತ ಮಾಡಿ.
ಹಾಂ
ನಾವೇನೋ ಅದೇ ಫಸ್ಟ್ ಸಾಂಗ್ ಬಂದಿದ ತಕ್ಷಣ ನಾವೇನೋ ಯೋಚನೆ ಮಾಡ್ಕೊ ಹಂಗೆ ಹಿಂಗೆ ಹಿಂಗೆ ಅಂತ ಏನೇನೋ ಮಾಡ್ಕೊಂಬಿಟ್ಟಿರ್ತೀವಿ. ಒಂದೇ ಸಲಿಗೆ ಇಲ್ಲಿ ತುಂಬ ಸಿಂಪಲ್ ಆಗಿರಬೇಕು, ಆದರೆ ಅಟ್ರಾಕ್ಟಿವ್ ಆಗಿರಬೇಕು ಅಂತಾರೆ. ಅಂದರೆ ನಾನು ಸಿಂಪಲ್ಲೂ ಮಾಡಬೇಕು, ಅಟ್ರಾಕ್ಟಿವ್ ಆಗು ಇರಬೇಕು. That is a major difficult thing. ಅಂದರೆ BGMಸ್ಗಳಿಗೆ ಕಂಪೋಸ್ ಮಾಡೋದು it's not at all tough job, because ಆ ಬೀಟಿಗೆ ಅಲ್ಲಿ ಏನು ಮ್ಯೂಸಿಕ್ ಇದೆ, ಆ ಬೀಟ್ನ ನಾವು ಇಟ್ಕೊಂಡು ಅದನ್ನು ಸ್ವಲ್ಪ ಯುನಿಕ್ಕಾಗಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಕೊಂಡು ಮಾಡಿದ್ರೆ ಆಯಿತು.
ಹ್ಞೂ ಹ್ಞೂ
ಬಟ್ ಎಕ್ಸ್ಪೆಷಲಿ ಹುಕ್ ಸ್ಟೆಪ್ಸ್ ಇದೆಯಲ್ವಾ, ಅದನ್ನು ಕ್ರ್ಯಾಕ್ ಮಾಡೋದು ಸ್ವಲ್ಪ ಇಟ್ಸ್ ಅಂದರೆ ಈಗಿರೋ ಟ್ರೆಂಡ್ಗೆ, ಈಗಿರೋ ರಿಕ್ವೈರ್ಮೆಂಟ್ಗೆ. ಇನ್ನು ಕೆಲವರು ಹೇಳ್ತಾರೆ ಕಷ್ಟ ಇದ್ರೂ ಪರವಾಗಿಲ್ಲ ಎಲ್ಲರೂ ಮಾಡೋ ಥರ ಇರಬೇಕು, ಅಂದರೆ ಎಲ್ಲರಿಗೂ ಅಟ್ರಾಕ್ಟ್ ಆಗಬೇಕು ಅಂತಾರೆ, ಈಸಿ ಆಗಬೇಕು ಅಂತಾರೆ. ಅಂದರೆ ಕೆಲವು ಬೇರೆ ಬೇರೆ ಸಾಂಗ್ಸ್ ರೆಫರೆನ್ಸ್ಗಳು ಕೊಡ್ತಾರೆ, ಹಾಂ ಈ ಥರ ಇರಬೇಕು ಅಂದರೆ ಇಲ್ಲ ಮ್ಯೂಸಿಕ್ಕೇ ಬೇರೆ ಏನೋ ಇರುತ್ತೆ, ಅವ್ರು ಕೊಡೋ ರೆಫರೆನ್ಸ್ <laughs> ಬೇರೆ ಏನೋ ಇರುತ್ತೆ, ಆ ಥರ ಇರಬೇಕು ಅಂತ ಕೇಳ್ತಾರೆ.
ಓ ಹೌದಾ? ಓಕೆ.
ಅಂದರೆ ಅವ್ರ ರಿಕ್ವೈರ್ಮೆಂಟ್ಸ್ನ ರೀಚ್ ಮಾಡೋದಿದೆಯಲ್ಲ, ಅಂದರೆ ಅವ್ರಿಗೂ ಏನೂ ಮಾಡೋಕ್ಕಾಗಲ್ಲ. So we are very helpless. Like social media ಅನ್ನೋದು ಅಷ್ಟೊಂದು ಇದಾಗಿರೋದ್ರಿಂದ the main dancing ಪಾರ್ಟ್ಗಿಂತ ಸೋಷಿಯಲ್ ಮೀಡಿಯಾಗೆ ಏನು ಬೇಕೋ ಅದು ಮಾಡಿದ್ರೆ ಸಾಕು ಅನ್ನಂಗೆ ಆಗೋಗ್ಬಿಟ್ಟಿದೆ. That is somewhere I feel I am not okay with that. ಅಂದರೆ ಅಲ್ಲಿ ಆ ಸಾಂಗ್ ಡಿಮ್ಯಾಂಡ್ ಏನಿದೆ, ಆ ಸಾಂಗ್ ಏನು ಕೇಳ್ತಿದೆ, ಬೀಟ್ಸ್ ಏನು ಕೇಳ್ತಿದೆ, ಅದಕ್ಕೆ ನಾವು ಕಂಪೋಸ್ ಮಾಡಬೇಕಾ ಅಥವಾ ಸೋಷಿಯಲ್ ಮೀಡಿಯಾಗೋಸ್ಕರ ಏನೋ ಸಿಂಪಲಾಗಿ ಒಂದು ಮಾಡಿ ಕೊಡೋದಾ ಅಂತ ಹೆಂಗೆ ಮಾಡಬೇಕು ಅಂದರೆ it has to B ರೀಲ್ಸಲ್ಲೂ ಓಡಬೇಕು ಆ್ಯಂಡ್ ಆ ಸಾಂಗಿಗೂ ನಾವು ಜಸ್ಟಿಫೈ ಮಾಡಿರಬೇಕು ನನ್ನ ಪ್ರಕಾರ. That is ಹೌದು ಹೌದು, ನನಗೇನ ಎಲ್ಲ ಕೊರಿಯೋಗ್ರಾಫರ್ಸ್ it's very difficult ಈಗ.
ಓ, ದೊಡ್ಡ challenge ಇದೆ ದರ್ಶಿನಿ ಅವರೇ ನಿಮಗೆ, ಬಿಗ್ ಚಾಲೆಂಜ್. ಇವೆಲ್ಲ ಎಲ್ಲ ಕೊರಿಯೋಗ್ರಫರ್ಗೂ ಚಾಲೆಂಜ್ ಇದೆ. ಅಂದರೆ ಥಿಯೇಟರ್ನಲ್ಲಿ ನಾವು ಒಂದು 3.5 ನಿಮಿಷ 4 ನಿಮಿಷ ಒಂದು ಸಾಂಗ್ ನೋಡ್ತೀವಿ, ಕಮೆಂಟ್ ಮಾಡ್ಬಿಡ್ತೀವಿ, ಅಥವಾ ಈ ವಾವ್ ಇದ್ದರೆ ವಾವ್ ಮಾಡ್ತೀವಿ.
ಹ್ಞೂ ಹೌದು
ಬಟ್ ಅದ್ರ ಹಿಂದೆ ನಿಮ್ಮ ಎಫರ್ಟ್ ನೋಡಿ ಎಷ್ಟಿದೆ.
ಹೌದು. ಅಂದರೆ ಮುಂಚೆ ಏನಾಗೋದು ಅಂದರೆ ಸರ್, ಲೈಕ್ ಮುಂಚೆ ಕೊರಿಯೋಗ್ರಫಿ, ಈಗ ನಮ್ಮ ಸೀನಿಯರ್ ಕೊರಿಯೋಗ್ರಾಫರ್ಸ್ಗೆಲ್ಲ ಒಂದು ಸಾಂಗ್ ಕೊಟ್ಟಾಗ ಕಂಪ್ಲೀಟ್ ಫ್ರೀಡಮ್ ಕೊರಿಯೋಗ್ರಾಫರ್ಸ್ ಮೇಲೆ ಇರೋದು.
ಹ್ಞೂ ಹ್ಞೂ
ಅಂದರೆ ಆ ಸಾಂಗಿಗೆ ಏನು ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ಥರ ಯಾವ ಆ್ಯಂಗಲಲ್ಲಿ ಮೂಮೆಂಟ್ನ ಶೂಟ್ ಮಾಡೋ, ಎಲ್ಲ ಎವ್ರಿಥಿಂಗ್ ಅವ್ರ ಕೈಲಿರೋದು. ಅಲ್ಲಿ ಅವರು ಅದ್ರ ಪ್ರಕಾರ ಮಾಡ್ಕೊಂಡು ಹೋಗೋರು. ಇಲ್ಲಿ ಏನಾಗೋಗ್ಬಿಟ್ಟಿದೆ, ಇಲ್ಲಿ ರೀಲ್ಸ್ ಬಂದಿರೋ ಕಾರಣ ನಮಗೆ ಎಕ್ಸ್ಟ್ರಾ ಬರ್ಡನ್ ಆ್ಯಡ್ ಆನ್ ಆಗ, ಅಂದರೆ that burden ಅನ್ನೋದಕ್ಕಿಂತ ನಾವು ಏನು ಎಕ್ಸಾಕ್ಟ್ಲಿ ಮಾಡಬೇಕು ಅಂದ್ಕೊಂಡಿರ್ತೀವಿ ಅಲ್ವಾ, ಅಲ್ಲಿ ಅದಕ್ಕೆಲ್ಲ ಒಂದು ಬ್ರೇಕ್ ಆಗ್ತಂಗೆ what I feel. ಅಂದರೆ ಎವ್ರಿ ಟೈಮ್ ನಾವು ರೀಲ್ಸ್ನ ತಲೇಲಿ ಇಟ್ಕೊಂಡು ಕಂಪೋಸ್ ಮಾಡೋದಕ್ಕಾಗಲ್ಲ. ಸೊ ನಮ್ಮದೇ ಒಂದು ಕ್ರಿಯೇಟಿವಿಟಿ ಇರುತ್ತೆ, ಈ ಮೂಮೆಂಟ್ನ ಈ ಸಾಂಗ್ನ ಈ ಥರ ತೊಗೊಂಡೋದ್ರೆ ಚೆನ್ನಾಗಿರುತ್ತೆ, ಅದನ್ನು ಆಡಿಯನ್ಸ್ ನೋಡಿ ಖುಷಿ ಪಡ್ತಾರೆ ಅನ್ನೋದು ಒಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಸಮ್ವೇರ್ ಇಲ್ಲ, ಈ ಥರ ಮಾಡೋದ್ರಿಂದ ಬೇರೆಯವ್ರಿಗೆಲ್ಲರಿಗೂ ಕಷ್ಟ ಆಗುತ್ತೆ. ಅವರು ಈಗ ನಾನು ಎಷ್ಟೊಂದು ಸಾಂಗು ಮಾಧುರಿ ದೀಕ್ಷಿತ್, ಐಶ್ವರ್ಯ ಇರ್ಬಿ, ಡೋಲಾರೆ ಆಗಿರ್ಬೋದು, ಏಕ್ ದೋ ತೀನ್, ಇದನ್ನೆಲ್ಲ ಅವರು ಎಲ್ಲರೂ ಮಾಡಲಿ ಅನ್ನೋ ಒಂದು ಇಂಟೆನ್ಷನಲ್ಲಿ ಮಾಡಿಲ್ಲ. ಬಟ್ ನಾನು ಈಗಲೂ ಎಲ್ಲ ಮೂಮೆಂಟ್ಸ್ ಮಾಡ್ತೀನಿ. ನೀವು ಮಾಡೋ ಕೆಲಸ, ನೀವು ತೋರಿಸೋ ಮೂಮೆಂಟ್ಸು ಅಟ್ರಾಕ್ಟಿವ್ ಆಗಿದೆ, ಚೆನ್ನಾಗಿದೆ, ಯೂನಿಕ್ ಅನಿಸಿದ್ರೆ ಅದು ಕಷ್ಟ ಇರಲಿ ಈಸಿ ಇರಲಿ ಜನ ಟ್ರೈ ಮಾಡ್ತಾರೆ.
ಹ್ಞೂ ಕರೆಕ್ಟು.
ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಟ್ರೈ ಮಾಡ್ತಾರೆ.
ಹ್ಞೂ
ಈಗ ಅಂದರೆ ಸುಮ್ಮನೆ ಎಲ್ಲರೂ ಮಾಡೋದಕ್ಕೋಸ್ಕರ ಏನೋ ಒಂದು ಈಸಿಯಾಗೆ, ಈಸಿ ಅನ್ನೋದಕ್ಕೆ ಡೆಫಿನೆಟ್ಲಿ ಎಲ್ಲರೂ ಮಾಡಬೇಕು ಅನ್ನೋದೇ, ಈಗ ನಾವು ಕ್ರಿಯೇಟ್ ಮಾಡೋ ಮೂಮೆಂಟ್ಸು ಎಲ್ಲರೂ ಮಾಡಬೇಕು ಅನ್ನೋದೇ ನಮ್ಮ ಆಸೆನೇ ಇರುತ್ತೆ. ಹಾಗಂತ ಅದನ್ನೆಲ್ಲ ಕಿಲ್ ಮಾಡಬಾರ್ದು ಅಂತ ಅಷ್ಟೆ, ಇನ್ನೇನಿಲ್ಲ. I don't want to kill that essence ಏನಿದೆ ಅಲ್ವಾ.
ಓಕೆ.
ಇವಾಗ ನಮಗೆ ಮ್ಯೂಸಿಕ್ ಡೈರೆಕ್ಟ್ರು ಅಂದರೆ ಏನೋ ಸಕ್ಕದಾಗಿ ಬೀಟ್ಸ್ ಎಲ್ಲ ಕೊಟ್ಟು ಏನೋ ಮಾಡಿರ್ತಾರೆ, ಅದನ್ನು ನಾವು ಕಿಲ್ ಮಾಡಬಾರ್ದು, ಅದಕ್ಕೆ ಕರೆಕ್ಟಾಗಿ ಜಸ್ಟಿಫೈ ಮಾಡಬೇಕು ಅನ್ನೋದು what I feel personally.
But ಒಂದು ಚುಮ್ ಅಂತ ಮಾಡಿದ್ರಿ ಒಟ್ಟಿನಲ್ಲಿ.
ಮಾಡಿ ಚೂಮಂತರ್ಗೂ ಒಂದಷ್ಟು ಮೂಮೆಂಟ್ಸ್ಗಳೆಲ್ಲ ಮಾಡಿ ಫೈನಲಿ ಅದೊಂದು ಇದಾಯಿತು. ಈಗ ಬರ್ತಿರೋ ಸಾಂಗ್ಸ್ಗೆ ನಾನು ಈಗ BGMಸ್ಗೆ ಒಂದು 4-5 ವರ್ಷನ್ಸ್ ಮಾಡಿದ್ರು, ಹುಕ್ ಸ್ಟೆಪ್ಗೆ ಅಂತ ಒಂದು 15 ವರ್ಷನ್ಸ್ 20 ವರ್ಷನ್ಸ್ ಮಾಡ್ಕೊಳ್ತೀವಿ.
ಹ್ಞೂ. ಹೌದಾ?
ಎಸ್ ಎಸ್, ಒಂದನ್ನು ಅವ್ರು ಸೆಲೆಕ್ಟ್ ಮಾಡಬೇಕು, ಅದು ಎಲ್ಲಿ ಯಾವ್ದು ವರ್ಕ್ ಆಗುತ್ತೆ.
ಅದ್ರ ಒಂದು ಕ್ಲಿಕ್ ಆಗುತ್ತೆ. ಓ ಹಂಗೆ. ಬಟ್ ಈ ಚೂಮಂತರ್ಗೆ ಎಷ್ಟು ಮಾಡಿದ್ರಿ ಹುಕ್ ಸ್ಟೆಪ್ನ?
ಚೂಮಂತರ್ಗೂ ಮಾಡಿದ್ದೆ ಸರ್, ಆಲ್ಮೋಸ್ಟ್ ನಿಯರ್ಲಿ 10 ವರ್ಷನ್ಸ್ ಮಾಡಿದ್ದೆ.
ಬಟ್ ಫೈನಲಿ ಕ್ಲಿಕ್ ಆಗಿದ್ದಿದ್ದು.
ಅದೂ ಸೆಟ್ಟಿಗೆ ಹೋದಾಗ ತರುಣ್ ಸರ್ ಹಿಂಗೆ ಹಂಗೆ ಅಂತ ಎಲ್ಲ ಅಲ್ಲೊಂದು ಇದೊಂದು ಇದೊಂದು ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿ ಒಂದು ಮಾಡಿ ಫೈನಲಿ ಇದು ಅದು ಓಕೆ ಅಂತ.
ಹಾಂ, ಫೈನಲ್ ವರ್ಷನ್ ಯಾವುದದು, ಹೆಂಗದು?
ಅದೇ ಚೂಮಂತರ ಡರ್ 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 ಚೂಮಂತರ ಡರ್ ಡರ್ ಡರ್. ಎಸ್
ಎಲ್ಲರೂ ಹುಕ್ ಸ್ಟೆಪ್ ಹಾಕಿದ್ರು, ಎಲ್ಲರೂ ರೀಲ್ಸ್ ಮಾಡಿದ್ರು. ಬಟ್ ಟೆಲ್ ಮೀ, ಜನ ಇಷ್ಟಪಡ್ತಿದ್ದಾರೆ, ಎಲ್ಲರೂ ಅದಕ್ಕೆ ಖುಷಿಯಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂದಾಗ ನಿಮ್ಗಾಗೋ ಫೀಲ್ ಏನು?
ಎಸ್, ತುಂಬ ಖುಷಿ ಅಂದರೆ ಲೈಕ್ ಅಂದರೆ ಸಮಥಿಂಗ್ I never expected ಅದು ಆಯಿತು ಒಂದು. ಓಕೆ, ನಾನು ಕೊರಿಯೋಗ್ರಾಫರ್ ಆಗಿಬಿಟ್ಟೆ. ಅಂದರೆ ನನ್ನ ಜೊತೇಲಿ ಯಾರು ಕೊರಿಯೋಗ್ರಾಫರ್ ಆಗಬೇಕು ಪ್ರಾಪರಾಗಿ ಅಂತ ಅಂದ್ಕೊಂಡಿದ್ರಲ್ಲ, ನಾನೇ ಅದೆಲ್ಲ ನಾನು ಆಗಲ್ಲ, ನಾನು ಆರ್ಟಿಸ್ಟ್ ಆಗ್ತೀನಿ ಅಂತಿದ್ದೋಳು ಸಡನ್ನಾಗಿ ಟರ್ನ್ ತೊಗೊಂಡು ನಾನು ಕೊರಿಯೋಗ್ರಾಫರ್ ಆದೆ. ಸಮ್ವೇರ್ ಒಂದು ಸ್ವಲ್ಪ ಪ್ರೌಡ್ ಫೀಲ್ ಬಂತು. I feel yes and I can tap myself once ಅಂತ ಅನಿಸ್ತು. ಬಟ್ ಭಯ ಜಾಸ್ತಿ ಆಯಿತು ಸರ್, ಸೀರಿಯಸ್ಲಿ ಭಯ ಜಾಸ್ತಿ ಆಗಿದೆ, ಜವಾಬ್ದಾರಿ ಜಾಸ್ತಿ ಆಗಿದೆ. ಈಗ ನನಗೇನು ಜನ ಹೆಸರು ಕೊಟ್ಟಿದ್ದಾರಲ್ಲ ಅದನ್ನು ಅಟ್ಲೀಸ್ಟ್ ಅದನ್ನು ಮೇಂಟೈನ್ ಮಾಡಬೇಕು, ಅದನ್ನು ಇನ್ನೊಂದು ನೆಕ್ಸ್ಟ್ ಲೆವೆಲಿಗೆ ತೊಗೊಂಡೋಗ್ಬೇಕು. ಅದಕ್ಕೆ ಒಂಚೂರು.